ಪ್ರಕೃತಿ.
ಈ ಸಲ Kannada Bigg Boss season start ಆಗ್ತಾ ಇದೆ 12, ಬಟ್ ಯಾರು ಹೋಗ್ತಾರೆ ಅಂತ ಅವ್ರ ಹೆಸರು ಹೇಳ್ಬೇಕು. ಅಟ್ಲೀಸ್ಟ್ ಒಂದು ಗೆಸ್ ನಾರ್ಮಲ್.
ಮಧುಗೌಡ ಅಂತ ನಾನು ನೋಡಿದ್ದೆ, ಮೋಸ್ಟ್ಲಿ ಅವರೇ ಇರಬೇಕು.
ಹೋಗ್ಲಿ ಹೋಗ್ಲಿ, ನಿಮಗೆ ಬಿಗ್ ಬಾಸ್ ಆಪ್ಷನ್ ಕೊಟ್ರೆ ಹೋಗ್ತಾರಾ? ಓ, ಆಫರ್ ಕೊಟ್ರೆ ಯಾಕೆ ಮೇಡಮ್?
ಬೇಡ.
ಇಲ್ಲ ಇಲ್ಲ, ಹೋಗಲ್ಲ.
ತಿನ್ಕೊಂಡಿರೋದಕ್ಕೆ ಸರಿ.
ಅಲ್ಲ, ಮನೇಲಿ ಮಾಡಿಟ್ಟಿರೋದೇ ತಿನ್ನಕ್ಕಾಗ್ತಾ ಇಲ್ಲ ಅಂತಾರೆ.
ಅಲ್ಲೋಗಿ ನಾವೆಲ್ಲಿ ಮಾಡೋಕ್ಕಾಗತ್ತೆ?
Okay, thank you.
Thank you.
ನಿಮ್ಮ ಹೆಸರು?
ನಯನ.
ಅನುಷಾ.
ಈ ಸಲ Bigg Boss season Kannada start ಆಗ್ತದೆ 12 ಸೀಸನ್. ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ತಾರೆ ಅಂತ ಅವ್ರ ಹೆಸರು ಹೇಳ್ಬೇಕು.
ಸುಧಾರಾಣಿ ಅಂತ ಕೇಳಿದೀವಿ.
ಅವ್ರು ಬಿಟ್ರೆ ನೀವು ಕಾಪಿ ಮಾಡಂಗಿಲ್ಲ ಅವ್ರ ಆನ್ಸರ್ನ, ನೀವು ಬೇರೆ ಹೇಳ್ಬೇಕಾ?
ವರ್ಷ ಕಾವೇರಿ.
Very good. ಅವ್ರು ಬಿಟ್ರೆ?
ವರುಣ್ ಆರಾಧ್ಯ.
ಅವರಿಬ್ರು ಒಟ್ಟಿಗೆ ಬಿಡ್ತಾರಾ?
ಬಿಡ್ಬೋದು, ಏನಕ್ಕಾಗಲ್ಲ.
ಮೊದಲೇ ಬ್ರೇಕಪ್ ಆಗಿದೆ ಅವ್ರದ್ದು, ಸುಮ್ಮನೆ ಯಾಕೆ ಅಂತ.
ಅದೇ ಅಲ್ವಾ ಕಂಟೆಂಟ್? ಅವ್ರಿಗೆ ಕಂಟೆಂಟ್ ಸಿಗುತ್ತಲ್ವಾ?
ಕಂಟೆಂಟ್ ಸಿಗುತ್ತಲ್ವಾ, ಸೊ ಅವರು ಪರ್ಸ್ನಲ್ ಕ್ಲಾಶಸ್ನ ಆಚೆ ತೊಗೊಂಡು ಬರ್ತಾರೆ, ವ್ಯೂವರ್ಸ್ಗೆ ಚೆನ್ನಾಗಿ ಅನಿಸುತ್ತೆ.
ಅವ್ರು ಬಿಟ್ರೆ ಬೇರೆ?
ಭೂಮಿಕಾ ಬಸವರಾಜ್.
ಹೋಗ್ಲಿ, ನಿಮಗೆ ಏನಾದ್ರು ಆಫರ್ಸ್ ಬಂದರೆ ಹೋಗ್ತಾರಾ ಬಿಗ್ ಬಾಸ್ಗೆ?
ಇಲ್ಲ, ನಾವು ಹೋಗಲ್ಲ.
ಯಾಕೆ ಮೇಡಮ್?
ನಂಗೆ ಇಷ್ಟ ಇಲ್ಲ, ನಂಗೆ ಬರೀ ನೋಡೋಕೆ ಇಷ್ಟ.
ನನಗೂ ಇಷ್ಟ ಇಲ್ಲ.
ನೀವು ಹೋಗಲ್ಲ. ಆಗಲಿ, thank you.
Thank you.
Thank you.
ನಿಮ್ಮ ಹೆಸರು?
ರಕ್ಷಿತಾ.
ಹರ್ಷಿಣಿ.
ಈಗ ಬಿಗ್ ಬಾಸ್ ಕನ್ನಡ ಸ್ಟಾರ್ಟ್ ಆಗ್ತದೆ ಸೀಸನ್ 12, ಬಟ್ ಯಾರು ಹೋಗ್ತಾರೆ ಅಂತ ಗೆಸ್ ಮಾಡ್ಬೋದು.
ಇವ್ರು ಸಾಗರ್ ಇದಾರಲ್ಲ,
ನಮ್ಮ ಮನೆ ಪಕ್ಕ. ಅವ್ರ ಹೆಸರು ಫುಲ್ ಹೇಳ್ಬೇಕು.
ಕಾರ್ತಿಕ್ಕು ಅದೊಂದು news ಬರ್ತದೆ. ಮತ್ತೆ ಸಾಗರ್ ಅದೇ ಸೀರಿಯಲ್ ಎಲ್ಲ ಮಾಡ್ತಾರೆ.
ಮತ್ತೆ ಸಾಗರ್.
ಅಲ್ಲ, ಇದು ರೋಲ್ ನಂಬರ್ 1 ಆನ್ಸರ್ ಆಯ್ತು. ರೋಲ್ ನಂಬರ್ 2 ಸೇಮ್ ಆನ್ಸರ್ copy ಆಯ್ತು.
ಬೇರೆ.
ಬೇರೆಯವರು.
ನೀವು ಯೋಚನೆ ಮಾಡಿ.
ಅಂಕಿತಾ ಅಮರ್.
ಬೇರೆ ಯೂಟ್ಯೂಬರ್ಸ್ ಅಲ್ಲಿ ಸುಮಾರು ಜನ ಇನ್ಫ್ಲುಯೆನ್ಸರ್ಸ್ ಇದ್ದಾರೆ, ಬೇರೆ ಆರ್ಟಿಸ್ಟ್ಗಳಿದ್ದಾರೆ.
ಯಾರು ಹೋದ್ರೆ
ನಿಮ್ಮ ಫೇವ್ರೇಟ್ ಅವರು?
ಇಲ್ಲಪ್ಪ.
ಹೆಸರು ಕರೆಕ್ಟಾಗಿ ಹೇಳಿದ್ದಾರೆ ಅಂದ್ರೆ ಅವ್ರನ್ನ ಜಾಸ್ತಿ ಅಬ್ಸರ್ವ್ ನೋಡ್ತಾ ಇರ್ತಾರೆ.
ಹಾ, ನೋಡ್ತೀವಿ, ಬ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತೀವಿ.
ಇವ್ರು ಹೋಗ್ಬೇಕು, ಸ್ಯಾಮ್ ಸಮೀರ್ ಅವ್ರು ಹೋದ್ರೆ ಚೆನ್ನಾಗಿರುತ್ತೆ.
ಬೇರೆ?
ಬೇರೆ ಐಡಿಯಾ ಇಲ್ಲ.
ಹೋಗ್ಲಿ, ನಿಮ್ಗೆ ಏನಾದ್ರು ಬಿಗ್ ಬಾಸ್ ಆಫರ್ ಬಂದ್ರೆ ಹೋಗ್ತಾರಾ?
ನಾವು ಡಿಸೈನ್ ಬೇಕಾದ್ರೆ ಡಿಸೈನ್ ಮಾಡಕ್ಕೆ ಬರ್ಲಿ ಮಾಡ್ತೀವಿ.
ನೀವು ಬಿಗ್ ಬಾಸ್?
ಆಕ್ಚುಲಿ ಮಾಡ್ತೀವಿ, ಬಿಗ್ ಬಾಸ್ ಅಂತ ಡಿಸೈನ್ ಮಾಡೋಕ್ಕೆ ಪ್ಲಾನ್ ಮಾಡ್ತಾ ಇದೀವಿ, ನೋಡ್ಬೇಕು.
Thank you.
Thank you.
ನಿಮ್ಮ ಹೆಸರು?
ಅನನ್ಯ.
ಈ ಸಲ Kannada Bigg Boss season 12 start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಅವ್ರ ಹೆಸರನ್ನು ಹೇಳ್ಬೇಕು, ಅಥವಾ ಯಾರು ಹೋಗ್ಬೋದು ಅಂತ.
ಕಿಪ್ಪೆ ಕೀರ್ತಿ ಹೋಗ್ಬೋದಂತ.
ನಿಮ್ಮ ಫೇವ್ರೇಟ್ ಅವರು?
ಏ ಅಲ್ಲ, ಹಾಗೇನಿಲ್ಲ.
ಮತ್ತೆ ಬೇರೆ ಕಂಟೆಂಟ್ ಕ್ರಿಯೇಟರ್ ಇದ್ದಾರೆ, ಆರ್ಟಿಸ್ಟ್ಗಳು, ಸೀರಿಯಲ್ ಅಂತೂ ನೋಡ್ತಾನೆ ಇರ್ತಾರೆ. ಈ ಥರದವ್ರು ಹೋದ್ರೆ ಅಟ್ಲೀಸ್ಟ್ ಬೇಡ, ಈ ಥರದವ್ರು ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋದಾದ್ರೆ?
ಆಲ್ಮೋಸ್ಟ್ ಎಲ್ಲ ಹೋಗ್ಬಿಟ್ಟಿದ್ದಾರೆ, ಇನ್ಯಾರು ನನಗೆ ಯಾರು ಐಡಿಯಾ ಇಲ್ಲ.
ಹೋಗ್ಲಿ, ನಿಮ್ಗೆ ಏನಾದ್ರು ಆಫರ್ ಕೊಟ್ರೆ ಹೋಗ್ತಾರೆ? ಯಾಕೆ ಮೇಡಮ್? ಈಗ ನೋಡಿ, ಗೊತ್ತಿಲ್ದಿರೋರಂತೂ ಹೋಗ್ತಾ ಇಲ್ಲ.
ನಮಗೆ ಸುಮಾರು ಕೆಲಸ ಇದೆ ಸರ್. ಹಾಗಲ್ಲ, ಹಾಗೇನಿಲ್ಲ ಸರ್, ನಾವೇನು ಅಷ್ಟೇನು ದೊಡ್ಡ ಕೆಲಸ ಮಾಡಿದವರಲ್ಲ.
ಆಗ್ಲಿ ಮೇಡಮ್, thank you.
ನಮಸ್ತೆ.
ನಿಮ್ಮ ಹೆಸರು?
ಸೊನಾಲಿ.
ಶೀಲಾ.
ಈ ಸಲ ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಗೆಸ್. ಓ, ಹೆಸರು ಹೇಳ್ಬೇಕು.
Doctor bro.
Okay, ಅವ್ರು ಬಿಟ್ರೆ? ಅಲ್ಲ, ನೀವು ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಒಂದ್ ಹೆಸರು ಹೇಳಿ ಅಂದ್ರೆ ಒಂದೇ ಹೆಸರು ಹೇಳ್ತಾ ಇದ್ರ.
ಯಾರು?
ನೋ ಐಡಿಯಾ ಅಣ್ಣ, ನಂಗೆ ಗೊತ್ತಿಲ್ಲ.
ಅವರೊಬ್ಬರೇ ಗೆಸ್ ಮಾಡಿರೋದು.
ಹೋಗ್ಲಿ, ನಿಮ್ಗೆ ಏನಾದ್ರು ಆಫರ್ ಸಿಕ್ಕರೆ ಹೋಗ್ತಾರಾ ಬಿಗ್ ಬಾಸ್ಗೆ? ಅಲ್ಲ, ಹೋಗ್ತೀರಾ ಅಂತ?
ನಮ್ಗೆ ಆಫರ್ ಯಾಕೆ ಬರುತ್ತೆ?
ಅಲ್ಲ, ಅದೇ ಸಿಕ್ಕರೆ.
ಹಾಂ, ಹೋಗ್ತೀವಿ.
ಮೇಡಮ್ ನೀವು ಯಾಕೆ?
ಸುಮ್ಮನೆ.
Okay madam, thank you.
Thank you. Sanjana. Ganavi.
ಈ ಸಲ Kannada Bigg Boss season 12 start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಗೆಸ್ ಮಾಡ್ತೀವಿ?
ವರ್ಷ ಗೌಡ.
ಓಕೆ, ಅಲ್ಲ, ಸೇಮ್ ಆನ್ಸರ್ ಹೇಳಂಗಿಲ್ಲ. ರೋಲ್ ನಂಬರ್ 1 ಅಂತ ಬೇರೆ.
ಅಷ್ಟೊಂದು ಗೊತ್ತಿಲ್ಲ ಯಾರು.
ನಿಮ್ಮ ಫೇವ್ರೇಟ್ ಯಾರಿದ್ದಾರೆ? ಹೋಗ್ಲಿ, ಆರ್ಟಿಸ್ಟ್ ಅಲ್ಲಿ ಆಗಿರ್ಬೋದು, ಈ ಇನ್ಫ್ಲುಯೆನ್ಸರ್ ಇರ್ಬೋದು, ಯೂಟ್ಯೂಬರ್ಸ್.
ವರುಣ್ ಆರಾಧ್ಯ.
ಅವ್ರು ಬಿಟ್ರೆ? ಅಲ್ಲ, ನೀವು ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತ ಒಂದೇ ಹೇಳಿದ್ರೆ ಒಂದೇ ಗೆಸ್ ಮಾಡ್ತಾ ಇದ್ದೀರಾ.
ಅಷ್ಟೇ, ನನಗೆ ಫೇವ್ರೇಟ್ ಅಂದರೆ ಅವರೊಬ್ರು ಹೋಗ್ಬೋದೇನೋ ಗೊತ್ತಿಲ್ಲ, ಡೌಟ್.
ಅಲ್ಲ, ಅದೇ ಗೆಸ್. ಬೇರೆ?
ಅಷ್ಟೇ, ಇನ್ನ ಇದಾರೆ, ಜ್ಞಾಪಕ ಬರ್ತಿಲ್ಲ ಯಾರು.
ಹೋಗ್ಲಿ, ನಿಮಗೆ ಬಿಗ್ ಬಾಸ್ ಆಫರ್ ಬಂದ್ರೆ ಹೋಗ್ತಾರಾ?
ಪಕ್ಕಾ ಹೋಗ್ತೀನಿ. ಅಷ್ಟೊಂದು ಯೋಚನೆ.
ಅಷ್ಟೊಂದು ಯೋಚನೆ ಇಲ್ಲ. ಹೋಗ್ಲಿ, thank you.
Thank you. Thank you sir.
Ganavi.
ಈ ಸಲ ಬಿಗ್ ಬಾಸ್ ಸೀಸನ್ 12 ಸ್ಟಾರ್ಟ್ ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಹೇಳ್ಬೇಕು.
ಕಂಟೆಸ್ಟೆಂಟ್ ಆಗಿ
ಯಾರು ಹೋಗ್ಬೋದು?
ಆಪ್ಷನ್ಸ್ ಏನಾದ್ರು ಕೊಡ್ತೀರಾ?
ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಚಾನಲ್ ಅವ್ರಿಗೆ ಒಬ್ರಿಗೆ ಬಿಟ್ಟು. ಅದೇ ನೀವು ಗೆಸ್ ಮಾಡ್ಬೇಕು ಯಾರು ಹೋಗ್ಬೋದು ಈ ಸಲ ಅಂತ.
ಈ ಸಲ
ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಯೂಟ್ಯೂಬರ್ಸ್ ಇದ್ದಾರೆ, ನಾರ್ಮಲ್ ಆಗಂತೂ ಸೀರಿಯಲ್ನವ್ರು ಹೋಗೇ ಹೋಗ್ತಾರೆ.
ಅದೇ ಬೈಕರ್ ಒಬ್ರು ಇದಾರಲ್ವಾ?
ಯಾರು?
ಏ ಬೈಕರ್
ಆ ಬ್ಲಾಗ್ಸ್ ಎಲ್ಲ ಮಾಡ್ತಾರೆ, ಗೌತಮ್ ಸಮಥಿಂಗ್.
ನೀವೇನಾರು ಹೋಗ್ತೀರಾ?
ಇಲ್ಲಪ್ಪ.
ಬಿಗ್ ಬಾಸ್ ಆಫರ್ ಬಂದ್ರೆ ಹೋಗ್ಲಿ. ಯಾಕೆ ಮೇಡಮ್?
ನಂಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಸಿಂಗಿಂಗ್ ಆದ್ರೆ ಹೋಗ್ತೇನೆ ಅಷ್ಟೇ.
ಅಲ್ಲಿ ಹೋಗಿ ನಿಮ್ಮ ಟ್ಯಾಲೆಂಟ್ ತೋರಿಸ್ಬೋದಲ್ವಾ ಸಿಂಗಿಂಗ್? ಬಿಗ್ ಬಾಸ್ ಅಲ್ಲಿ ಬರೋದೇ ಸೆಲೆಬ್ರಿಟೀಸ್, ಸುಮಾರು ಜನ ಟ್ಯಾಲೆಂಟ್ ಇರೋರೆ. ಅದ್ರಲ್ಲಿ ಸುಮಾರು ಜನ ಕಾಮಿಡಿಯನ್ಸ್ ಬರ್ತಾರೆ, ಆರ್ಟಿಸ್ಟ್ ಬರ್ತಾರೆ, ಸಿಂಗರ್ಸ್ ಬರ್ತಾರೆ. ನೀವು ಹೋದ್ರೂ ನಿಮ್ಮ ತೋರಿಸ್ಬೋದಲ್ಲ ಟ್ಯಾಲೆಂಟ್ನ?
ಹಾ ಹೌದು, ಆಪರ್ಚುನಿಟಿ ಸಿಕ್ಕಿದ್ರೆ ಹೋಗೋಣ.
ಆಗಲಿ madam, thank you.
Thank you.
ಹೆಸರು ಮೇಡಮ್?
ಮೇಘನಾ.
ಈ ಸಲ Bigg Boss season 12 start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಹೇಳ್ಬೋದು?
ವರುಣ್ ಆರಾಧ್ಯ.
ಓಕೆ, ಅಲ್ಲ ಒಂದೇ ಅಂದರೆ ಒಂದೇ, ಈ ಬೇರೆ ಹೆಸರು.
Sam Sameer, wine store Venky.
Okay, ಇದು ಆರ್ಟಿಸ್ಟಲ್ಲಿ ಬೇರೆ ಹೋಗ್ಲಿ, ನಿಮ್ಮ ಫೇವ್ರೇಟ್ ಯಾರಿದ್ದಾರೆ?
ಫೇವ್ರೆಟ್
ಈ ಥರದವ್ರು ಹೋದ್ರೆ ಬಿಗ್ ಬಾಸ್ ನಾನು ನೋಡ್ತೀನಿ ಅಥವಾ ಚೆನ್ನಾಗಿರುತ್ತೆ ಈ ಥರದವ್ರು ಹೋದ್ರೆ ಅಂದ್ರೆ?
ಆ ಥರ ಸ್ಪೆಸಿಫಿಕ್ ಆಗಿಲ್ಲ, ಬಟ್ ಗೆಸ್ಸಸ್ ಅಂತೂ ಈ ತ್ರೀ ಇದೆ. ಸೊ
ಹೋಗ್ಲಿ, ನಿಮ್ಗೆ ಏನಾರು ಆಫರ್ ಬಂದರೆ ಹೋಗ್ತೀರಾ ಬಿಗ್ ಬಾಸ್?
ಇಲ್ಲ.
ಯಾಕೆ?
ಇಂಟ್ರೆಸ್ಟ್ ಇಲ್ಲ, ಬಟ್ ಇಲ್ಲ, ಹೋಗಲ್ಲ.
Thank you madam.
Yeah, thank you.
ನಿಮ್ಮ ಹೆಸರು?
ಸ್ನೇಹ.
ಈ ಸಲ Kannada Bigg Boss season 12 start ಆಗ್ತಾ ಇದೆ, ನಿಮ್ಮ ಅವರು ಯಾರು ಹೋಗ್ತಾರೆ ಅಂತ ಗೆಸ್ ಮಾಡ್ಬೇಕು.
I think ಯಾರು ಹೋಗ್ಬೋದು?
ಸುಮಾರು ಜನ ಯೂಟ್ಯೂಬರ್ಸ್ ಇದ್ದಾರೆ ಅಥವಾ ಸೀರಿಯಲ್ ಆರ್ಟಿಸ್ಟ್ಗಳಿದ್ದಾರೆ.
ನನಗಷ್ಟು ಗೊತ್ತಿಲ್ಲ, ನಾನು ಜಾಸ್ತಿ ನೋಡಲ್ಲ.
ಹೋಗ್ಲಿ, ನಿಮ್ಗೆ ಏನಾದ್ರು ಆಫರ್ ಬಂದ್ರೆ ಹೋಗ್ತೀರಾ ಬಿಗ್ ಬಾಸ್ಗೆ?
ನನಗೆ ಬರಲ್ಲ ಬಿಡಿ.
ಅಲ್ಲ, ಬಂದ್ರೆ?
ಬಂದರೆ ನೋಡಲ್ಲ.
ಹೋಗ್ಬೋದಾ ನೀವು?
ನನ್ನ
ಫ್ಯಾಮಿಲಿ
ಯಾರಾದ್ರೂ ಫೇಮಸ್ ಆಗಿರೋರ್ನ ಕರಿ.
ಇಲ್ಲ, ನಿಮ್ಮನ್ನ ಕರೆದ್ರಪ್ಪ ಅಕಸ್ಮಾತ್, ನೀವೇ ಬೇಕು ಅಲ್ಲಿ, ನೀವೇ ಬೇಕಂತ ಕರೆದ್ರ?
ನಾನು ಬೇಕು ಅಂತ ಕರೆಯಲ್ಲ, ನಾನು ಫೇಮಸ್ ಆಗಿರ್ಬೇಕು ಸ್ವಲ್ಪ. ಹೌದು.
Thank you.